ಗೋಮುಖಾಸನ. ಈ ಕೈ ಹಿಂದೆ, ಈ ಕೈ ಹಿಂದೆ, ಇದು ಎರಡು ಕೈ ಹಿಡ್ಕೋಬೇಕು. ಯಾಕೆ ಮಾಡ್ತೀವಿ, ಯಾವಾಗ ಮಾಡ್ತೀವಿ? ಬೆನ್ನಿಗೆ ನವೆ ಆಯಿತು, ಕೆರಿಯೋರು ಯಾರಿದ್ದಾರೆ? ಬ್ರಹ್ಮನ ತಪಸ್ ಮಾಡಿದ್ರು, ಶಿವನನ್ನು ತಪಸ್ ಮಾಡಿದ್ರು, ಒಂದು ಕಾಲಲ್ಲಿ ನಿಂತರು. ಇದನ್ನು ಹೇಳಿದ್ದೀವಿ, ಈ ಹುಡುಗಿ ಪಡಿಬೇಕಾದ್ರೆ ಒಂದು ಕಾಲಿನ ತಪಸ್ ಮಾಡಿದ್ನೇನೋ. ಈ ಒಂಟಿ ಕಾಲು ಯಾವಾಗ ಉಪಯೋಗಕ್ಕೆ ಬರುತ್ತೆ? ತುಂಬ ಹಾಸ್ಯ, ಆದರೆ ರಿಯಲ್ ಕಾಮನ್ ಸೆನ್ಸ್. ಪ್ಯಾಂಟ್ ಹಾಕೊಳ್ಳೋವಾಗ ಯೋಗ ರಿಸರ್ಚರ್ ಆಗಿದ್ದರೆ ಇದೆಲ್ಲ ಸೈಂಟಿಫಿಕ್ನೆಸ್ ಬೇಕು. ಆದರೆ ಸಾಧಾರಣ ಜನಕ್ಕೆ ನಾವು ಮಾಡ್ತಾರೋ ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು, ನನ್ನೊಳಗಡೆ ಒಂದು ಖುಷಿನೂ ಆಗಬೇಕು. ಕತ್ತಿಯ ಉಪಯೋಗ ಯಾವಾಗ ಬರೋದು? ಯುದ್ಧದಲ್ಲೇ ಬರೋದು. ಆದರೆ ಆ ಸ್ಥಿತಿ ಯಾವಾಗ ಅವತ್ತಿಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಾವು ಅವತ್ತಿಗೆ ಸಾಣೆ ಹಿಡಿಯೋಕ್ಕಾಗತ್ತಾ? ಕತ್ತಿ ತೊಗೊಂಬರೋಕ್ಕಾಗತ್ತೆ? ಏನೇನು ವೆಪನ್ಸ್ ಬೇಕೋ ರೆಡಿ ಮಾಡ್ಕೋತೀವಿ. ಯಾವಾಗ? When you are at peace. ಪ್ರಾಣಾಯಾಮದಲ್ಲೂ ಇದಿದೆ. ಡೀಪ್ ಬ್ರೆತ್ ತಗೊಳ್ಳಿ ಅಂತ ಹೇಳ್ತೀವಿ.
ಹೌದು.
ಯಾವಾಗ ತಗೊಳ್ಳೋದು? ಸುಮ್ಮ ಸುಮ್ಮನೆ ಯಾಕೆ ತಗೊಳ್ಳಿ?
ಹ್ಮ್
ಒಳ್ಳೆ ಹೂವಿನ ಸುವಾಸನೆನೋ ಏನಾದರೂ ವಾಸನೆ ಇದ್ದಾಗ ಡೀಪ್ ಬ್ರೆತ್ ತಗೊಳ್ಳಿ ಅಂತಂದರೆ ಉಪಯೋಗಕ್ಕೆ ಬರುತ್ತೆ.
ಸುಮ್ ಸುಮ್ಮನೆ.
ಸುಮ್ಮ ಸುಮ್ಮನೆ ನಾನು ಯಾಕೆ ತಗೊಳ್ಳಿ ಅಲ್ವಾ? ಕುಂಭಕ ಅಂತ ಸ್ಥಿತಿ ಇದೆ.
ಹ್ಮ್
ಕುಂಭಕ ಅಂತಂದರೆ ಉಸಿರನ್ನ ಹಿಡಿದಿಡೋದು, ಐದರ್ ಇನ್ವರ್ಡ್ ಆರ್ ಔಟ್ವರ್ಡ್, ಹಿಡಿದಿಡೋದು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಉಪಯೋಗಕ್ಕೆ ಬರುತ್ತೆ? ನನಗೆ ಇದನ್ನ ಪ್ರಾಕ್ಟೀಸ್ ಮಾಡಿಸೋರು ಉಪಯೋಗಕ್ಕೆ ಯಾವಾಗ ಬರುತ್ತೆ ಅಂತ ನಂಗೆ ಗೊತ್ತಾಗ್ತಾ ಇರಲಿಲ್ಲ.
ಏನಾದರೂ
ಒಂದಿನ ಗಾಡಿಯಲ್ಲಿ ನಾನು ಟೂ ವೀಲರಲ್ಲಿ ಹೋಗ್ತಾ ಇದ್ದೆ, ಹೆಲ್ಮೆಟ್ ಕೂಡ ಹಾಕಿರಲಿಲ್ಲ. ಎದುರುಗಡೆ ಒಂದು ಕಸದ ವ್ಯಾನ್, ಟ್ರಾಫಿಕ್ ಜಾಮ್. ಈಗ ನಂಗೆ ಗೊತ್ತಾಯಿತು ಅದ್ರ ಜೊತೆಲೇ ನಾನು ಇರಬೇಕು ಇನ್ನೊಂದು ಸ್ವಲ್ಪ ಹೊತ್ತು ಅಂತ.
ಹ್ಮ್ ಹ್ಮ್
ಆವಾಗ ಕುಂಭಕ ಉಪಯೋಗಕ್ಕೆ ಬರುತ್ತೆ ಅಂತ ಗೊತ್ತಾಯ್ತು.
ಉಸಿರು ಬಿಗಿ ಇಟ್ಕೊಂಡಿರ್ಬೋದು.
ಉಸಿರು ಬಿಗಿ ಹಿಡ್ಕೊಂಡಿದ್ದೆ.
<laughs> Very nice.
Common sense ಯಾವಾಗ ಯಾವಾಗ ಬರುತ್ತೆ ಅಂದರೆ, ನಮ್ಮಲ್ಲಿ ಹೇಳಿ ಒಂದು ಪದ್ಧತಿಯ ಪ್ರಕಾರ ಹೇಳ್ಕೊಟ್ಬಿಡ್ತಾರೆ.
ಹ್ಮ್
ಬೆಳಗ್ಗೆ ಇಷ್ಟು ಸೂರ್ಯ ನಮಸ್ಕಾರ ಮಾಡಬೇಕು, ಇಷ್ಟು ಆಸನ ಮಾಡಬೇಕು, ಆಮೇಲೆ ನೀವು ಪ್ರಾಣಾಯಾಮ ಮಾಡಬೇಕು.
ಹ್ಮ್
ಯಾವಾಗ ಪ್ರಾಣಾಯಾಮ ಮಾಡಬೇಕು, ಎಲ್ಲಿ ಮಾಡಬೇಕು? ನಾವೆಲ್ಲ ಪ್ರಾಣಾಯಾಮ ಅಷ್ಟೇ ಕಲ್ತಿರೋದು. ಪ್ರಾಣವನ್ನು ಆಯಾಮ ಮಾಡಬೇಕು ಅಂತ ಅರ್ಥ ಮಾಡ್ಕೊಂಡಿಲ್ಲ, ಪ್ರಾಣವನ್ನು ತಗೋಬೇಕು ಅಂತ ಅರ್ಥ ಮಾಡ್ಕೊಂಡಿಲ್ಲ.
ಹ್ಮ್
ನಮ್ಮಲ್ಲಿ ಪ್ರಾಣಾಯಾಮ ಅಂದ ತಕ್ಷಣ ಕೂಡಿಸಿದ ತಕ್ಷಣ ಮಾಡೋಕ್ಕೆ ಶುರು ಮಾಡಿದ್ರು. ಅದರ ಪಕ್ಕದಲ್ಲಿ ಬಿಸಿಲುಗಾಲ, ಎಲ್ಲ ಒಣಗಿರೋ ಎಲೆಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಬೆಂಕಿ ಹಚ್ಚಿ ಇಟ್ಟಿದ್ರು.
ಹಾಂ
ಇವಾಗ ಅದು ಬೆಂಕಿ ಬರ್ತಾ ಇದೆ ಮೇಲ್ಗಡೆ, ನಮ್ಮ ಸೆಕೆಂಡ್ ಫ್ಲೋರ್ ತರ್ಡ್ ಫ್ಲೋರಿಗೆಲ್ಲ ಬರ್ತಾ ಇದೆ.
ಸೊ ಟಿಪಿಕಲಿ ಕಾರ್ಬನ್ ಡೈಆಕ್ಸೈಡ್ನ ಇನ್ಹೇಲ್ ಮಾಡ್ತಾ ಇದೀವಿ, ಮೊನಾಕ್ಸೈಡ್ಸ್.
ಕಾರ್ಬನ್ ಮೊನಾಕ್ಸೈಡ್ಸ್. ಆ ಆಕ್ಸಿಜನ್ ಇಲ್ಲದೆ ಇರುವಂತಹ ಏರು ನಮ್ಗೆ ಬೇಕಾ? ಅವತ್ತು ಪ್ರಾಣಾಯಾಮ ಮಾಡಬೇಕಾ ಬೇಡವಾ?
ಆ್ಯಕ್ಚುಲಿ ಬೇಡ. Wow.
Common sense.
Yes.
Pranayama fine, where
When
ಆ ವೇರ್ ವಾತಾವರಣ ಇದೆಯಲ್ಲ, ಆಕ್ಸಿಜನ್ ಬರುವಂಥ ವಾತಾವರಣದಲ್ಲಿ ಮಾಡಬೇಕು.
hmm
ಬೋಂಡಾಗ ಇಟ್ಬಿಟ್ಟು ಪ್ರಾಣಾಯಾಮ ಮಾಡಿ ಅಂದರೆ, ಸಖತ್ತಾಗಿ ಬೋಂಡ ಕರಿತಾ ಇದ್ದಾರೆ, ಆ ಜಾಗದಲ್ಲಿ ಕೂತ್ಕೊಂಡು ಪ್ರಾಣಾಯಾಮ ಮಾಡಿ ಅಂದರೆ, ಯಾರೋ ಒಂದಷ್ಟು ಜನ ಇದ್ದಾರೆ ನೋಡಿದ್ದೀನಿ, ರಿಚುಯಲಿ ರಿಲೀಜಿಯಸ್ಲಿ ಮಾಡ್ತಾರೆ ಅವರು.
<laughs> hmm
ನಂದು ಇಷ್ಟು ಆಸನ ಆಯಿತು, ಎಷ್ಟು ಪ್ರಾಣಾಯಾಮ ಆಯಿತು, ನಾನು ಎಷ್ಟು ಡಿಸಿಪ್ಲಿನ್ಡ್ ಗೊತ್ತಾ ಅಂತ. ನಾನು ಹೇಳ್ತೀನಿ, ಕಾಮನ್ ಸೆನ್ಸ್ ಗುರು ಇದು, ಇಲ್ಲಿ ಮಾಡಬೇಡ, ಬೋಂಡ ವಾಸನೆ ಬರ್ತಾ ಇದೆ.
ಕರೆಕ್ಟ್.
ಯಾವುದೋ ನಮ್ಮಲ್ಲಿ ಒಂದು ಹೋಟೆಲಿನ ಒಂದು ಫ್ಲೋರಿನ ಮೇಲ್ಗಡೆ ಕೊಟ್ಟಿದ್ದರು. ಹೋಟೆಲಿನ ಆರು ಗಂಟೆಗಿಂದ ಅವರು ಐದು ಗಂಟೆಯಿಂದನೇ ಅವ್ರದ್ದು ಎಲ್ಲ ಶುರು ಆಗುತ್ತೆ ಅಡಿಗೆಗಳು. ಇವ್ರು ಬೆಳಿಗ್ಗೆ ಮೇಲೆ ಹೋಗಿ ಯೋಗಾಸನಗಳು ಮಾಡೋದು. ಅವ್ರಿಗೆ ಬೋಂಡ ವಾಸನೆ, ಬಜ್ಜಿ ವಾಸನೆ, ವಡೆ ವಾಸನೆ ಎಲ್ಲ ಬರುತ್ತೆ.
ಏನು ಇನ್ಹೇಲ್ ಮಾಡ್ತಾರೆ ಅಂತ.
ಸೊ ಕ್ಲೋಸ್ ಡೋರ್ಸ್, ಎಲ್ಲ ಬಾಗಿಲುಗಳು ಹಾಕ್ಕೊಂಡು ಮಾಡೋದು. ನನಗೆ ಒಂದು ಅನುಭವ, ನಮ್ಮ ಇದೇ ಮನೆಯಲ್ಲಿ ನನ್ನ ಮಗ ಮೇಲ್ಗಡೆ ಮಲಗಿರೋನು. ಅವನು ಮ್ಯೂಸಿಕ್ ಅಂದರೆ ತುಂಬ ಆಸೆ. ಬೆಳಗ್ಗೆ ಎದ್ದರೆ ಅವನು ಮ್ಯೂಸಿಕ್ ಹಾಕ್ಕೊಂಡಿರೋನು. ಮ್ಯೂಸಿಕ್ ಹಾಕ್ಕೊಳ್ಳೋದು ಅಥವಾ ಇನ್ಸ್ಟ್ರೂಮೆಂಟ್ಸ್ ಮಾಡೋದು, ಗಿಟಾರ್ ಮಾಡೋದು, ಸ್ವಲ್ಪ ಜೋರಾಗಿ ಸೌಂಡ್ ಬರೋದು. ಇಷ್ಟೊತ್ತಿನಲ್ಲೇನೋ ಮಾಡೋದು ಅಂತ ಕೇಳಿದ್ರೆ, ಆಯಿತು ಬಿಡಪ್ಪ, ಎಲ್ಲರೂ ಮಲಗದ ಮೇಲೆ ಮಾಡ್ತೀನಿ ನಾನು.
ಸರಿ,
ಸೊ ಇದೆಲ್ಲ ಕಾಮನ್ ಸೆನ್ಸೇ. ನೋಡೋಕ್ಕೆ ನಮಗೆ ಹಾಸ್ಯ ಅನಿಸುತ್ತೆ, ಆದರೆ ಇದೆಲ್ಲ ಕಾಮನ್ ಸೆನ್ಸ್.
ನಿಜ. ಸಾಮಾನ್ಯ ಒಬ್ಬ ಯೋಗ ಗುರು ಅಂತ ಹೇಳಿದ್ರೆ ತುಂಬ ಸ್ಟ್ರಿಕ್ಟ್ ಆಗಿ, ತುಂಬ ರಿಸರ್ವ್ಡ್ ಆಗಿ, ತುಂಬ ಸೀರಿಯಸ್ ಆಗಿ, ರಿಲೀಜಿಯಸ್ ಆಗಿ ಇರುವಂಥ ಯೋಗ ಗುರುಗಳನ್ನ ನೋಡಿದ್ದೀವಿ. ಕನ್ವೆನ್ಷನಲ್ ಜೊತೆಗೆ contemporary and logic and science, reasoning. Hats off.
First of all ನನಗೆ ಯೋಗ ಗುರು ಅಂತ ಕರೆದವ್ರು ಯಾರು?
ಯೋಗ ನಿಮ್ಮ ಹತ್ರ ಕಲ್ತಿಲ್ವಾ? ನಾನೂ ಕಲ್ತಿದ್ದೀನಲ್ಲ. ಯೋಗವನ್ನು ಹೇಳ್ಕೊಡುವಂಥವ್ರು ಯೋಗ ಗುರು. ಆ್ಯಂಡ್ ನೀವು ಇಲ್ಲ ಅಂತ ಹೇಳಿದ್ರೆ ಅಥವಾ ಈ ತಮಾಷೆ ಇದ್ದರೆ ಅದು ತಮಾಷೆ ಮಾತ್ರನೇ, but you have done your own research.
ಹೊಸ ಹೊಸ ಆಯಾಮದಲ್ಲಿ ನೋಡಬೇಕು ಅಂತ. ಸತ್ಯಕಾಮರು ಮತ್ತು ವೀಣಾ ಬನ್ನಂಜೆ ಅವರು ಗುರು ಶಿಷ್ಯರು. ಅದಕ್ಕಿಂತ ಜಾಸ್ತಿ ಅಪ್ಪ ಮಕ್ಕಳ ಥರ ಬದುಕ್ದವ್ರು ಅವರು, ನಮ್ಮಿಬ್ಬರ ಹಾಗೆ ಹಾಗೆ ಬದುಕಿದವರು. ಅವರು ಒಂದು ಒಂದು ಥಾಟನ್ನು ಕೊಡ್ತಾರೆ. ಒಬ್ಬ ಸೈಂಟಿಸ್ಟು ನಾಲ್ಕು ವರ್ಷ ಐದು ವರ್ಷ ಕಷ್ಟಪಟ್ಟು ಏನು ಕಂಡುಹಿಡಿಬೇಕು ಅಂದರೆ, ಕಂಡುಹಿಡಿದಿರೋದು ಹೇಗಿರಬೇಕು ಅಂದರೆ ನಾಲ್ಕು ಅವರಲ್ಲಿ ಅರ್ಥ ಮಾಡಿಸುವಷ್ಟಿರಬೇಕು,
ನಾಲ್ಕೈದು ವರ್ಷ ಕಂಡುಹಿಡಿದ್ರೆ ನಾಲ್ಕು ಅವರಲ್ಲಿ ಅರ್ಥ ಮಾಡಿಸೋಷ್ಟು.
ಅರ್ಥ ಮಾಡಿಸ್ಬೇಕು. ಆವಾಗ ಅವನೊಬ್ಬ ಒಳ್ಳೆ ಸೈಂಟಿಸ್ಟ್, ಒಳ್ಳೆ ಇಂಜಿನಿಯರ್, ಒಳ್ಳೆ ಡಾಕ್ಟರ್. ಯಾರು ಸೂಪರ್ಲೇಟಿವ್ ಆಗಿ ಥಿಂಕ್ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಅವರೆಲ್ಲರೂ ರಿಸರ್ಚರ್ಸೇ.
ಹ್ಞೂ
ಆ ಎಲ್ಲ ರಿಸರ್ಚರ್ಸ್ ಯೋಗಿಗಳೇ.
Wow, what a beautiful definition.
Scientific, ಅವ್ರು ಸೈನ್ಸಲ್ಲಿದ್ದಾರೆ, ರಿಸರ್ಚ್ ಮಾಡ್ತಾ ಇದ್ದಾರೆ. ಅದು ಮೊಬೈಲ್ ಟೆಕ್ನಾಲಜಿಯಲ್ಲಿ ರಿಸರ್ಚ್ ಮಾಡ್ತಾ ಇರ್ಬೋದು, ಮೆಡಿಕಲ್ ಟೆಕ್ನಾಲಜಿಯಲ್ಲಿ ಮಾಡ್ತಾ ಇರ್ಬೋದು, ಅಥವಾ ಯಾವುದೋ ಇಂಜಿನಿಯರಿಂಗಲ್ಲಿ ಮಾಡ್ತಾ ಇರ್ಬೋದು. ಆದರೆ ಇವರೆಲ್ಲರೂ ರಿಸರ್ಚರ್ಸ್. ರಿಸರ್ಚರ್ಸ್ ಅಂದರೆ ಏನು? ಒಂದು ವಿಷಯವನ್ನು ತಗೊಂಡು ಕೃಷಿ ಮಾಡೋದು, ಒಂದು ವಿಷಯವನ್ನು ತಗೊಂಡು ಅದನ್ನ ಆಳಕ್ಕೆ ಹೋಗೋದು. ಏನಿವರು? ಅವರೇ ಯೋಗಿಗಳು.
ಬ್ಯೂಟಿಫುಲ್.
ಧ್ಯಾನ ಮಾಡಿದ್ದು ಅಂದರೆ ಏನು? ಅವರು ಮಾಡುವ ಕೆಲಸದ ಮೇಲೆ ಮಗ್ನ ಆಗಿರೋದು, ಅವರೇ ರಿಸರ್ಚರ್ಸ್.
ಹ್ಞೂ
ಅದೇ ರಿಸರ್ಚರ್ಸ್ನೇ ನಾವು ಯೋಗಿಗಳು ಅಂತ ಕರಿತೀವಿ. ಅದೇ ರಿಸರ್ಚರ್ಸ್ನ ನೀವು ಋಷಿಗಳು ಅಂತ ಕರೀರಿ, ವಿಜ್ಞಾನಿಗಳು ಅಂತ ಕರೀರಿ, ಜ್ಞಾನಿಗಳು ಅಂತ ಕರೀರಿ, ಏನು ಬೇಕಾದ್ರೂ ಕರೀರಿ, they are researchers. ಇಂತಹ ರಿಸರ್ಚು ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ ಮಾಡಿ ಅವರು ಹೇಗೆ ತಂದಿಡ್ತಾರೆ? ಇವಾಗ ಮೊಬೈಲ್ ರಿಸರ್ಚ್ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದಿಂದ ಬಂದಿದೆ. ಆದರೆ ನಮಗೆ ಇವತ್ತು ಎಷ್ಟಕ್ಕೆ ತಂದು ಕೊಟ್ಟಿದ್ದಾರೆ? ಒಂದು ಸೆಕೆಂಡಲ್ಲಿ ನಮಗೆ ಒಂದು ಟೆಕ್ನಾಲಜಿ ರೀಚ್ ಆಗುವಷ್ಟು ಮಾಡಿಕೊಟ್ಟಿದ್ದಾರೆ.
ಕರೆಕ್ಟ್.
ಅವರು ನಿಜವಾದ ಋಷಿ ಮುನಿಗಳು.
ಹ್ಞೂ
ಅವ್ರು ಸೂಟ್ ಹಾಕ್ಕೊಂಡಿರಲಿ, ಸೂಟ್ ಹಾಕ್ಕೊಳ್ಳದೇ ಇರಲಿ, ಧಾರ್ಮಿಕವಾಗಿರಲಿ, ಧಾರ್ಮಿಕ ಅಲ್ಲದೆ ಇರಲಿ, ಇವರುಗಳೇ ನಮ್ಮ ಋಷಿಗಳು.
ಕರೆಕ್ಟ್.
ತನ್ನ ಸ್ವಂತಕ್ಕೆ ಅವರು ಮಾಡ್ಕೊಂಡಿಲ್ಲ, ಇದೆಲ್ಲ ಮಾಡಿದ್ದು ಸಮಾಜಕ್ಕೆ ಒಳ್ಳೆಯದಾಗಲಿ. ಹಾಗೆ ಎಷ್ಟು ದೊಡ್ಡ ದೊಡ್ಡ ಎವಲ್ಯೂಷನ್ಗಳು ಬಂದಿದೆ.
ಹ್ಮ್
ಕಾರ್ಸ್, ಮೊಬೈಲ್ಸ್, ಲ್ಯಾಪ್ಟಾಪ್ಸ್, ಕಂಪ್ಯೂಟರ್ಸ್. ಮೊದಲೆಲ್ಲ ಒಂದು ಮೆಗಾಬೈಟ್ ಅಂದರೆ ಈ ಬಿಲ್ಡಿಂಗ್ ಅಷ್ಟು ಅಷ್ಟು ಜಾಗ ಬೇಕಾಗ್ತಾಯಿತ್ತು ಎಮ್ ಬಿಗೆ.
ಹ್ಮ್
ಇವತ್ತು ಟಿ ಬಿಗೆ ಇಷ್ಟಾಗಲ ಸಾಕು.
ಕರೆಕ್ಟ್.
ಅಂದರೆ ಟೆಕ್ನಾಲಜಿ ಎವಾಲ್ವ್ ಆಗಿದೆ. ಯಾರು ಎವಾಲ್ವ್ ಮಾಡಿದವರು? ಯಾರೋ ಜ್ಞಾನಿಗಳು, ವಿಜ್ಞಾನಿಗಳು, ಅದರೊಳಗಡೆ ಹೊಕ್ಕೋರು, ರಿಸರ್ಚರ್ಸ್.
ಹ್ಮ್
ಸೊ ಹೀಗೆ ಮಾಡಿ ಎಷ್ಟಕ್ಕೆ ತಂದಿಟ್ಟಿದ್ದಾರೆ? ಒಂದು ಸೆಕೆಂಡಿಗೆ ಅಕ್ಸೆಸ್ ಸಿಗುವಷ್ಟು ಮಾಡಿದ್ದಾರೆ. ಇದನ್ನು ಸತ್ಯಕಾಮರು ಹೇಳ್ತಾರೆ.
ಹ್ಮ್
ಯಾರು ಒಳ್ಳೆ ಯೋಗಿ, ಒಳ್ಳೆ ವಿಜ್ಞಾನಿ ಅಂತಂದರೆ ಹೀಗೆ. ಅವ್ರು ಯಾರು ಬೇರೆ ಎಲ್ಲರ ಲೈಫನ್ನು ಕಡಿಮೆ ಮಾಡಬೇಕು ಅಂದರೆ ಲೈಫನ್ನು ಸುಲಭ ಮಾಡಬೇಕು ಅಂತಿದ್ದಾರೆ, ಅವರುಗಳು ವಿಜ್ಞಾನಿಗಳು, ಅವರೇ ಇಂಜಿನಿಯರ್ಸ್. ಸೊ ಹಾಗೆ ನಂದು ಒಂದು ಪ್ರಯತ್ನ. ನಾನು ಕಲ್ತದ್ದೆಲ್ಲವೂ ಕೂಡ ಉಂಟು. ನಾನು ಹಾರ್ಡ್ ವೇನಲ್ಲಿ ಕಲ್ತಿದ್ದೀನಿ, ಆದರೆ ಅದನ್ನು ಟೆಕ್ನಿಕಲಿ ಸಾಫ್ಟ್ ವೇನಲ್ಲಿ ಕಲಿಸ್ಕೊಡೋದು, ಸ್ಮಾರ್ಟ್ ವೇನಲ್ಲಿ ಕಲಿಸ್ಕೊಡೋದು ಹೇಗೆ?
ಪರ್ಫೆಕ್ಟ್.
ಸೊ ಹಾಗೆ ನನಗೆ ಮುನ್ನುಡಿ ಹಾಕಿದವರು ರಾಘವೇಂದ್ರ ಶೆಣೈ ಅಂತ ನನ್ನ ಗುರುಗಳು ಇಮ್ಮಿಡಿಯೇಟ್. ಅವರಿಗೆ ಮುನ್ನುಡಿ ಹಾಕಿದವರು, ಈ ಹೊಸ ತಾಟನ್ನು ಕೊಟ್ಟವರು B K S Iyengar.
Oh
B K S Iyengar ಯೋಗವನ್ನು ಸುಮ್ಮನೆ ಹಾಗೆ ಮಾಡದೆ ಎಕ್ವಿಪ್ಮೆಂಟ್ಸ್ ಜೊತೆಲೂ ಮಾಡ್ಬೋದು ಅಂತ ಹೇಳ್ಕೊಟ್ರು.
ಹ್ಮ್
ಬಿ ಕೆ ಎಸ್ ಅಯ್ಯಂಗಾರಿಗೆ ಯಾರು ಹೇಳ್ಕೊಟ್ಟಿದ್ದಾರೆ? ಅವರ ಕೃಷ್ಣಮಾಚಾರ್ಯರು ಅಂತ ನಮ್ಮ ಮೈಸೂರಿನವರು, ರಾಜಗುರುಗಳವರು, ರಾಜಯೋಗಿಗಳವರು. ಅವ್ರು ಹೇಳ್ಕೊಟ್ರು, ಅದನ್ನು ಮಾಡಿಫೈ ಮಾಡಿದ್ರು. ಅದನ್ನು ರಾಘವೇಂದ್ರ ಶೆಣೈ ಇನ್ನೂ ಮಾಡಿಫೈ ಮಾಡಿದ್ರು, ಸಿಂಪ್ಲಿಫೈ ಮಾಡಿದ್ರು. ಅವ್ರದ್ದನ್ನು ನಾನು ಇನ್ನೂ ಸಿಂಪ್ಲಿಫೈ ಮಾಡ್ಲಿಕ್ಕೆ ಹೊರಟಿದ್ದೀನಿ. ಆದರೆ ನಾವು ಮಾಡಿರೋದ್ರ ಬಗ್ಗೆ ನಮಗೆ ಅಭಿಮಾನ ಇದೆಯಾ ಹೊರತು ನನ್ನ ಹಿಂದಿನವರು, ನನ್ನ ಗುರುಗಳು ಮಾಡಿದ್ರ ಬಗ್ಗೆ ಅಸಡ್ಡೆನೂ ಇಲ್ಲ, ರಿಜೆಕ್ಷನ್ನೂ ಮಾಡಲ್ಲ ನಾನು.
ಕರೆಕ್ಟ್.
ಅವರ ಗೌರವವನ್ನು ಅವರಿಗೆ ತಲುಪಿಸಿದ ಮೇಲೆ ನನ್ನ ಗೌರವವನ್ನು ನನಗೆ ತಗೊಳ್ಳಿಕ್ಕೆ ಹಕ್ಕು ಬರೋದು.
ರೈಟ್.
ಆವಾಗ ಈ ಪರಂಪರೆ ಕಂಟಿನ್ಯೂ ಆಗುತ್ತೆ.
ನಿಜ. ನಾ
ಈ ಪರಂಪರೆ ಕಂಟಿನ್ಯೂ ಆಗದೇ ಇದ್ದರೆ ಯೋಗ ಅನ್ನೋದು ಸತ್ತೋಗುತ್ತೆ.
ನಿಜ.
ಸೊ ಯಾರೋ ಒಂದು ಇನ್ನೂರು ಅವರ್ ಮಾಡಿದೆ, ಮುನ್ನೂರು ಅವರ್ ಮಾಡಿದೆ, ಆಸನ ಮಾಡೋಕ್ಕೆ, ಬೆಂಡ್ ಮಾಡೋಕ್ಕೆ ಬರ್ಬೋದೇ ಹೊರತು ಯೋಗ ಅನ್ನೋದು ದೇಹ ಅಲ್ಲ.
ಹ್ಮ್
ಯೋಗ ಅನ್ನೋದು ಮನಸ್ಸು. ಅದರಲ್ಲಿ ಪ್ರತಿನಿತ್ಯ ಹಾಗೆ ನೂರು ವರ್ಷ, ಇನ್ನೂರು ವರ್ಷ, ಮುನ್ನೂರು ವರ್ಷ ಆ ಎವಲ್ಯೂಷನ್ ಆಗುತ್ತಲ್ಲ, ಆ ಫೈನಲ್ ಎವಲ್ಯೂಷನ್ ನಿಲ್ಲೋದೇ ಇಲ್ಲ, ಆಗ್ತಾನೇ ಇರುತ್ತೆ. That is the the evolution of the mind. ಹೀಗೆ ಎವಲ್ಯೂಷನ್ ಆಗ್ತಾ ಆಗ್ತಾ ನಾವು ಯೋಗ ಅಂತ ಹೇಳ್ತೀವಿ. ಎಲ್ಲರೂ ಯೋಗದಲ್ಲಿದ್ದಾರೆ ಅಂತ. ನನ್ನ ಜೊತೆ ಕೆಲಸ ಮಾಡ್ತಾ ಇರೋರು ಎಲ್ಲರೂ, ಸೀನಿಯರ್ಸೋ ಜೂನಿಯರ್ಸೋ, ದೊಡ್ಡವರು ಚಿಕ್ಕವರು, ಅವರೆಲ್ಲರೂ ಆರಾಮಾಗಿರೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಫಸ್ಟ್ ತುಂಬ ಪ್ರೆಷರ್ ಹಾಕಲ್ಲ, ಕೆಲಸ ಮಾಡೋದಕ್ಕೂ ಪ್ರೆಷರ್ ಹಾಕಲ್ಲ, ಸೂಕ್ಷ್ಮವಾಗಿ ಹಾಗೆ ಅಂತ ಲೇಸಿ ಆಗಿರೋಕ್ಕೂ ಬಿಡಲ್ಲ.
ಕರೆಕ್ಟ್.
ತುಂಬ ಪ್ರೆಷರಲ್ಲಿರೋದು ಬೇಡ, ತುಂಬ ಪ್ಲೆಷರಲ್ಲಿರೋದು ಬೇಡ, ಮಿಡಿವಲ್ ತರ್ತೀನಿ.
ಹ್ಮ್
ನಾನು ಕಂಡುಹಿಡ್ಕೊಂಡಂಥ ಮೂರು ಪದಗಳಿದೆ. ತುಂಬ ಕೇರ್ಲೆಸ್ ಆಗಿ ಬದುಕೋರು ಕೂಡ ಚೆನ್ನಾಗಿ ಬದುಕಲಿಕ್ಕಾಗಲ್ಲ, ತುಂಬ ಕೇರ್ಫುಲ್ಲಾಗಿ ಬದುಕೋರು ಕೂಡ ಆಗಲ್ಲ.
ಹ್ಮ್
Care freeness ಬೇಕು. ಗಾಡಿ ಓಡಿಸ್ತಾ ಇದ್ದೀವಿ, ಗಾಡಿ ಓಡಿಸೋವಾಗ ಆಚೆ ಈಚೆ ತಿರುಗೋ ಅಷ್ಟಾದರೂ ಇರಬೇಕು.
ಕರೆಕ್ಟ್.
ಒಂದು ಫೋನ್ ಬಂದಿದೆ, ಫೋನ್ ಬಂದಿದೆ ಅಂತ ಅಕ್ಸೆಪ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಫೋನ್ ಬಂದಿದೆ ಅಂತ ಗೊತ್ತಾಗುವಷ್ಟಾದರೂ ಇರಬೇಕು.
Perfect.
That stage is called care freeness. ಎಲ್ಲರಿಗೂ ಆ ಸ್ಥಿತಿ ಬರೋದು, ಆ ಸ್ಥಿತಿ is called yoga.
Hmm
Care freeness. ತುಂಬ ಕೇರ್ಫುಲ್ಲು ಇಲ್ಲ, ತುಂಬ ಕೇರ್ಲೆಸ್ಸು ಇಲ್ಲ, ಆರಾಮದಲ್ಲಿದ್ದೀವಿ.
ಕರೆಕ್ಟ್.
ಈ ಆರಾಮದಲ್ಲಿದ್ದೀವಿ ಅನ್ನೋದೇ ಯೋಗ.
ಬ್ಯೂಟಿಫುಲ್. ಒಂದು ತಮಾಷೆಯ ಆಸನಗಳಿಂದ ಕಾನ್ವರ್ಸೇಷನ್ ಸ್ಟಾರ್ಟ್ ಆಗಿ what is ಯೋಗ ಅಥವಾ who is one Yogi ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರಿ. ಆ್ಯಂಡ್ ಆ ಎವಲ್ಯೂಷನ್ ಆಫ್ ಯೋಗ ಪ್ರಾಕ್ಟೀಸಸ್ ಹೇಗಾಗಿದೆ ಅನ್ನೋದನ್ನ. ನಾನು G S S yoga first ಬಂದಾಗ ಆ ಕಟ್ಟೆಗಳ ಕೆಳಗಡೆ ಬಾಕ್ಸಸ್ಸು, ಅಲ್ಲಿರೋ ಎಕ್ವಿಪ್ಮೆಂಟ್ಸ್ ನೋಡಿಬಿಟ್ಟು ಯೋಗ ಹೇಳ್ಕೊಡ್ತಾರೆ ಅಂತ ಜಿಮ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಟ್ಟಿದ್ದಾರೆ, ಎಕ್ವಿಪ್ಮೆಂಟ್ ಸಾರಿ ಎಕ್ವಿಪ್ಮೆಂಟ್ಸ್ ಇಟ್ಟಿದ್ದಾರಲ್ಲ ಅಂತ ಅನ್ಕೊಂಡು I was so surprised. And weekly once ಆ ಎಕ್ವಿಪ್ಮೆಂಟ್ಸ್ ಮಾಡಿಸಿ ಮಾಡುವಾಗ I felt so wow, ಒಂಥರ ಆ ಎನರ್ಜಿ ಇರ್ತಾಯಿತ್ತು, ವಾವ್ ಇದನ್ನು ಮಾಡಿ ಯೋಗ ಮಾಡ್ಬೋದಾ, ಲಟ್ಟಣಿಗೆ ಇಟ್ಕೊಂಡು ಯೋಗ ಮಾಡ್ಬೋದಾ, ಒಂದು ಡಂಬಲ್ಸ್ ಇಟ್ಕೊಂಡು ಯೋಗ ಮಾಡ್ಬೋದಾ. It was so refreshing. ಒಂಥರ ಯೋಗದ ಒಂದು ಆ ಕನ್ವೆನ್ಷನಲ್ ಥಾಟ್ ಏನಿದೆ ಅದನ್ನ ಬ್ರೇಕ್ ಮಾಡಿ ಮಾಡಿಸಿರುವಂಥದ್ದು. ಮನಸ್ಸಿಗೂ ಉಲ್ಲಾಸ, ದೇಹಕ್ಕೂ ಉಲ್ಲಾಸ. It's a beautiful thing.
ಮೊದಲೆಲ್ಲ ಬಾಳೆ ಎಲೆಯಲ್ಲಿ ತಿಂತಾಯಿದ್ವಿ, ಆಮೇಲೆ ಯಾವುದೋ ಒಂದು ತಟ್ಟೆಗೆ ಬಂದ್ವಿ, ಅಲ್ಲಿಂದ ತಟ್ಟೆಯ ಎವಲ್ಯೂಷನ್ ಆಯಿತು.
ಹ್ಞೂ
ಕೆಲವರು ಬೆಳ್ಳಿಲಿ ತಟ್ಟೆಯಲ್ಲಿ ತಿಂದರು, ಕೆಲವರು ಕಂಚಿನ ತಟ್ಟೆ, ಕೆಲವರು ತಾಮ್ರದ ತಟ್ಟೆ, ಕೆಲವರು ಸ್ಟೀಲು, ಕೆಲವರು ಅಲ್ಯೂಮಿನಿಯಂ, ಕೆಲವರು ಪೇಪರ್ ಪ್ಲೇಟಲ್ಲೂ ತಿಂತಾರೆ. ಎವಲ್ಯೂಷನ್ ಆಗೇ ಇದೆ ಅಲ್ವ.
ಹೌದು ಹೌದು.
ಮನೇಲಿ ನಾವು ತಿನ್ನುವುದು ಬೇರೆ, ಆದರೆ ಹೊರಗಡೆ ಹೋದಾಗ ನಾನು ಎಲ್ಲವೂ ತೊಗೊಂಡು ಹೋಗೋಕ್ಕಾಗಲ್ವಲ್ಲ, ಪೇಪರ್ ಪ್ಲೇಟ್ಸ್ ತೊಗೊಂಡು ಹೋಗ್ತೀವಿ. ಬೆಳ್ಳಿ ತಟ್ಟೆಯಲ್ಲಿ ತಿನ್ನೋಕ್ಕೂ ರೆಡಿ ಇರಬೇಕು, ಪೇಪರ್ ಪ್ಲೇಟಲ್ಲಿ ತಿನ್ನೋಕ್ಕೂ ರೆಡಿ ಇರಬೇಕು.
<laughs> ಮನಸ್ಥಿತಿ ಅಗೇನ್.
ಈ ಮನಸ್ಥಿತಿ, ಇಷ್ಟು ಫ್ಲೆಕ್ಸಿಬಲ್ ಮನಸ್ಥಿತಿ ಇದೆಯಲ್ಲ, ಇದೇ ಯೋಗ. ಅಲ್ಲಿಗೂ ರೆಡಿ, ಇಲ್ಲಿಗೂ ರೆಡಿ, ಫೈವ್ ಸ್ಟಾರ್ ಊಟಕ್ಕೆ ರೆಡಿ, ಗುಡಿಸಲಿನ ಊಟಕ್ಕೆ ರೆಡಿ.
ವೆರಿ ನೈಸ್. ಹ್ಞೂ
ಮನಸ್ಥಿತಿ. ಒಳ್ಳೆ ಬಟ್ಟೆ ಹಾಕೋಕ್ಕೆ ರೆಡಿ ಇರಬೇಕು. ಬಟ್ಟೆಗೆ ಅವಕಾಶ ಇಲ್ಲ, ಬಡತನದಲ್ಲಿದ್ದೀವಿ, ಅದಕ್ಕೂ ರೆಡಿ ಇರಬೇಕು. ಎಲ್ಲದಕ್ಕೂ ಆ ರೆಡಿನೆಸ್ ಬೇಕು. ಆ ರೆಡಿನೆಸ್ ಇದೆಯಲ್ಲ, ಫಾರ್ವರ್ಡ್ ಥಿಂಕಿಂಗ್ ಆಗಲಿ ಬ್ಯಾಕ್ವರ್ಡ್ ಥಿಂಕಿಂಗ್ ಆಗಲಿ, ಈ ಎರಡು ಬ್ಯಾಕ್ವರ್ಡ್ ಫಾರ್ವರ್ಡ್ ಥಿಂಕಿಂಗನ್ನು ನಾವು ಮೆಡಿಟೇಷನ್ ಅಂತ ಕರಿತೀವಿ.
okay,
ಧ್ಯಾನ ಅನ್ನೋದು ಈ ಫಾರ್ವರ್ಡ್ ಥಿಂಕಿಂಗ್, ಬ್ಯಾಕ್ವರ್ಡ್ ಥಿಂಕಿಂಗ್, ನಿನ್ನೆಯ ಸ್ಕ್ಯಾನಿಂಗ್, ಇವತ್ತಿನ ಪ್ಲ್ಯಾನಿಂಗ್, ಇದು ಯೋಗ.
ಬ್ಯೂಟಿಫುಲ್.
ಹಾಗೆ ಎಲ್ಲರೂ ಯೋಗಿಗಳೇ.
<laughs>
ಕೆಲವರು ಸ್ವಲ್ಪ ಸೀರಿಯಸ್ ಯೋಗಿಗಳಾಗಿರ್ತಾರೆ, ಕೆಲವರು ಸ್ವಲ್ಪ ಫ್ಲೆಕ್ಸಿಬಲ್ ಯೋಗಿಗಳಾಗಿರ್ತಾರೆ.
Right right.
ಕೆಲವರು ಲೈಫನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ಮುಂದಕ್ಕೆ ಹೋಗಿರ್ತಾರೆ. ನಮ್ಮ ಪ್ರಧಾನಿಗಳು ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ, ಒಂದು ಉದ್ದೇಶವನ್ನು ತೊಗೊಂಡಿದ್ದಾರೆ.
ನಿಜ.
ಹಾಗಾಗಿ ಅವರು ಅವರು ಒಂದು ಯೋಗಿ, ಮಹಾಯೋಗಿ. ಒಂದು ಒಂದು ಇಂಟೆನ್ಷನನ್ನು ಮೂವತ್ತು ವರ್ಷ ಇಟ್ಕೊಂಡಿದ್ದಾರೆ. ನಾನು ನನ್ನ ದೇಶ ಅನ್ನುವ ಇಂಟೆನ್ಷನ್. ನಮ್ಮಗಳಿಗೆಲ್ಲ ಅಷ್ಟು ಉದ್ದೇಶಗಳು ಇಲ್ಲ, ಅಷ್ಟು ಗೋಲ್ ಸೆಟ್ಟಿಂಗ್ಸ್ ಇಲ್ಲ, ಅಷ್ಟು ಇನ್ನೂ ಶಕ್ತಿ ಇಲ್ಲ. ನಾವು ನೋಡಿ ನೋಡಿ ಕಲಿಬಹುದು. ಹಾಗೆ ಸೀರಿಯಸ್ ಆಗಿರೋರು ಇದ್ದಾರೆ, ಆರಾಮದಲ್ಲಿದ್ದರೂ ಇದ್ದಾರೆ.
Very nice, very beautiful definitions. Thank you so much. ಇದೊಂಥರ ತಮಾಷೆಯ ಜೊತೆಗೆ ಒಂದು ಅವೇಕನಿಂಗ್, ಒಂಥರ ಎಚ್ಚರಿಸುವಂಥ message. Thank you very much. Thank you.